ನಗರ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ವಜೀರ್ ಅವರ ನೇತೃತ್ವದಲ್ಲಿ ನಗರದ ಬೆಂಗಳೂರು ವೃತ್ತದಲ್ಲಿ ಟ್ರಾಫಿಕ್ ನಿಯಮಗಳ ಕುರಿತು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ಅಭಿಯಾನವನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ವಾಹನ ಸವಾರರು ಕಡ್ಡಾಯವಾಗಿ ಪಾಲಿಸಬೇಕಾದ ನಿಯಮಗಳ ಕುರಿತು ಅರಿವು ಮೂಡಿಸಿದ್ರು. ವಾಹನಗಳ ದಾಖಲೆಗಳು, ವಿಮೆ, ಡ್ರೈವಿಂಗ್ ಲೈಸೆನ್ಸ್ ಸೇರಿ ಅಗತ್ಯ ದಾಖಲೆಗಳನ್ನ ಹೊಂದಿರುವುದರ ಜೊತೆಗೆ ಯಾವುದೇ ರೀತಿಯಲ್ಲೂ ಅತಿವೇಗವಾಗಿ ವಾಹನವನ್ನ ಚಾಲನೆ ಮಾಡಲೇಬಾರದು ಎಂದು ತಿಳಿಸಿದ್ರು. ಇನ್ನು ಟ್ರಾಫಿಕ್ ನಿಯಮಗಳನ್ನ ಕಟ್ಟುನಿಟ್ಟಾಗಿ ಪಾಲಿಸಬೇಕು, ಒಂದು ವೇಳೆ ಉಲ್ಲಂಘಿಸಿದ್ರೆ ಸೂಕ್ತ ಕ್ರಮವನ್ನ ಕೈಗೊಳ್ಳುವುದಾಗಿ ವಾರ್ನಿಂಗ್ ನೀಡಿದ್ರು. ಈ ಸಂದರ್ಭದಲ್ಲಿ ನಗರ ಪೊಲೀಸ್ ಠಾಣೆಯ ಅಧಿಕಾರಿಗಳು, ಸಿಬ್ಬಂದಿ ಹಾಜರಿದ್ದರು.
ಮಾಮೂಲಿ ಲೈಸೆನ್ಸ್ ಎಲ್ಲಿದೆ? ಲೈಸೆನ್ಸ್ ಎಲ್ಲಿದೆ? ನೋಡಪ್ಪ, ನಿಮ್ಗೆ ಕೇಳ್ತೀವಿ ನಾವು. ಏನೋ ಮೊದಲೇ ಹೆಲ್ಮೆಟ್ ಹಾಕಲ್ಲ ನೀವು. ಏನೋ ಹೆಲ್ಮೆಟ್ ಹಾಕ್ಬೇಕು, ಏನೋ ಹೆಲ್ಮೆಟ್ ಹಾಕಬೇಕು. ಅನ್ಯಾಯವಾಗಿ ಆಕ್ಸಿಡೆಂಟ್ಗಳಾಗ್ತದೆ. ಆಕ್ಸಿಡೆಂಟ್ ಆಗಿ ನೀವೆಲ್ಲ ಮನೆ ಮಠ ತಂದೆ ತಾಯಿ ನಿಮಗೆ ಕಾಯ್ತಾ ಇರ್ತಾರೆ. ತಾಯಿ ನೀವು ಅಲ್ಲಿ ತಲೆಗೆ ಇಟ್ಕೊಳ್ಳಲ್ಲ. ದಯವಿಟ್ಟು ಹೆಲ್ಮೆಟ್ ಹಾಕೊಳ್ಳಿ, ಟ್ರಿಪಲ್ ಹೊಡಿಬೇಡಿ, ಏನೋ ಮೊಬೈಲ್ ಉಪಯೋಗಿಸ್ಬೇಡಿ. ಎಲ್ಲ ನಿಮಗೋಸ್ಕರ ನಾನು ಕಷ್ಟ ಬೀಳ್ತೀನಿ, ಅರ್ಥ ಆಯ್ತಾ?
ಲೈಸೆನ್ಸ್.